ಸ್ನೇಹಿತರೆ, ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಕ್ಷಣಕ್ಕೊಂದು ತಿರುವು ಸಿಗ್ತಾ ಇದೆ. ಆ ವ್ಯಕ್ತಿ ಏನು ಭೀಮಾ ಅಂತ ಏನು ವ್ಯಕ್ತಿ ಹೇಳ್ತಾ ಇದ್ರು, ಆತ ಹೇಳ್ತಾ ಇದ್ದಾನಲ್ಲ, ಹದಿಮೂರು ಜಾಗವನ್ನು ಗುರುತಿಸಿದ್ದಾನೆ, ಈ ಜಾಗದಲ್ಲಿ ನಾನು ಹೆಣಗಳನ್ನು ಹೂತಾಕಿದ್ದೀನಿ ಅಂತ. ಆ ಜಾಗಗಳನ್ನು ಉತ್ಖನನ ಮಾಡುವ ಕಾರ್ಯ ನಿನ್ನೆಯಿಂದನೇ ಶುರುವಾಗಿದೆ. ಇವತ್ತು ಕೂಡ ಮೂರು ಕಡೆ, ನಾವು ಈ ಸುದ್ದಿ ಮಾಡೋ ಅಷ್ಟರಲ್ಲಿ ಮೂರು ಕಡೆ ಭೂಮಿಯನ್ನು ಅಗೆದಿದ್ರು, ಆ ಜಾಗದಲ್ಲಿ ಏನು ಸಿಕ್ಕಿಲ್ಲ ಅನ್ನೋ ಒಂದು ಮಾಹಿತಿ ಸಿಗ್ತಾ ಇದೆ. ಆದರೆ ಈಗ ಈ ತನಿಖೆ ಇಷ್ಟು ತೀವ್ರವಾಗಿರುವ ಹೊತ್ತಲ್ಲೇ ಕೆಲವು ಅಂತೆ ಕಂತೆ ವಿಚಾರಗಳು ಸುಳಿದಾಡ್ತಾ ಇದೆ. ಹಲವು ಮಾಧ್ಯಮಗಳಲ್ಲಿ ಈ ವಿಚಾರ ಬಿತ್ತರ ಕೂಡ ಆಗ್ತಾ ಇದೆ. ಮೊದಲನೇದಾಗಿ ಯಾವ ವದಂತಿ ಹಬ್ಬಿದೆ ಅಂದರೆ, ಆ ಜಾಗದಲ್ಲಿ I D card ಸಿಕ್ಕಿದೆ, ಪ್ಯಾನ್ ಕಾರ್ಡ್ ಸಿಕ್ಕಿದೆ ಮತ್ತು ಯಾವುದೋ ಒಂದು ಹೆಂಗಸಿನ ರವಕೆ ಸಿಕ್ಕಿದೆ ಅಂತೆಲ್ಲ ಸುದ್ದಿ ಆಗ್ತಾ ಇದೆ. ಎರಡನೇ ಗುಂಡಿ ಆಗದಾಗ ಈ ರೀತಿ ಎಲ್ಲ ಸಿಕ್ತು ಅಲ್ಲಿ ಅಂತೆಲ್ಲ ಸುದ್ದಿ ಆಗ್ತಾ ಇದೆ. ಅದೇ ದೊಡ್ಡ ಸಾಕ್ಷಿ ಅನ್ನೋ ರೀತಿಯಲ್ಲೂ ಕೂಡ ಬಿಂಬಿತವಾಗ್ತಾ ಇದೆ. ಆದರೆ ಆ ಸಾಕ್ಷಿ ಅಷ್ಟು ದೊಡ್ಡದಾಗತ್ತಾ ಅನ್ನೋದನ್ನು ನಾವು ಯೋಚನೆ ಮಾಡೋದಾದರೆ, ಸುಮ್ಮನೆ ಕಾಮನ್ ಆಗಿ ಯೋಚನೆ ಮಾಡೋದಾದರೆ ಅದು ಅಷ್ಟು ಸುಲಭ ಅಲ್ಲ. ಅದು ದೊಡ್ಡ ಸಾಕ್ಷಿ ಆಗಲಿಕ್ಕೆ ಸಾಧ್ಯವಾಗೋದು ಕಷ್ಟ. ಯಾಕಂದರೆ ಅದು ನೇತ್ರಾವತಿ ನದಿಯ ಪಕ್ಕದಲ್ಲಿರುವಂತಹ ಜಾಗ. ಮಳೆಗಾಲದಲ್ಲಿ ಹೆಚ್ಚಿನ ನೀರು ಫ್ಲೋ ಆಗಬೇಕಾದ್ರೆ ಆ ನದಿನಲ್ಲಿ ಸ್ನಾನ ಮಾಡಬೇಕಾದ್ರೆ ಜನಗಳ ವಸ್ತುಗಳು ತೇಲ್ಕೊಂಬತ್ತಾ ಇರುತ್ತೆ. ಇಂತಹ ಟೈಮ್ನಲ್ಲಿ ಆ ಕಾರ್ಡ್ಗಳಾಗ್ಬೋದು ಅಥವಾ ರವಕೆ ಏನಾದ್ರು ಜಾ ಬಂದು ಆ ಗುಂಡಿಯಲ್ಲಿ ಸೇರಿರಬಹುದು. ಹೀಗಾಗಿ ಇದೇ ದೊಡ್ಡ ಸಾಕ್ಷಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಆದರೂ ಕೂಡ ಇದೊಂದು ಮಹತ್ವದ ಸಾಕ್ಷಿ ಅಂತಲೇ ಪರಿಗಣಿಸಲಾಗ್ತಾ ಇದೆ. ಇದು ಒಂದು. ಮತ್ತೊಂದೇನೆಂದರೆ, ಇಷ್ಟು ತೀವ್ರತೆ ಪಡೆದಿರುವಾಗ ಈ ತನಿಖೆ ಎಸ್ ಐ ಟಿ ಮುಖ್ಯಸ್ಥರನ್ನೇ ಕೇಂದ್ರ ಸರ್ಕಾರ ಕರೆಸ್ಕೋತಾ ಇದೆ ಕೇಂದ್ರ ಸೇವೆಗೆ ಅನ್ನೋ ಒಂದು ಮಾಹಿತಿ ಸಿಗ್ತಾ ಇರೋದು. ಪ್ರಣವ್ ಮೊಹಂತಿ ಅವರು ಕೇಂದ್ರ ಸೇವೆಗೆ ಬರಬೇಕು ಅಂತೇಳಿ ಕೇಂದ್ರ ಸರ್ಕಾರ ಬುಲಾವ್ ಕೊಟ್ಟಿದೆಯಂತೆ. ನಿಮ್ಮ ಸೇವೆ ಕೇಂದ್ರಕ್ಕೆ ಅಗತ್ಯವಾಗಿದೆ, ಹೀಗಾಗಿ ಕೇಂದ್ರಕ್ಕೆ ಬನ್ನಿ ಅನ್ನೋ ಒಂದು ಬುಲಾವ್ ಕೊಟ್ಟಿರೋದು ಸಾಕಷ್ಟು ಅನುಮಾನಗಳಿಗೆ ಕಾರಣವಾಗ್ತಾ ಇರೋದು. ಯಾಕಂದರೆ ಪ್ರಣವ್ ಮೊಹಂತಿ ಬಹಳ ಸ್ಟ್ರಿಕ್ಟ್ ಆಫೀಸರು, ನ್ಯಾಯವಾದಿ. ಆತ ಯಾವುದೇ ಕೇಸ್ ಇಟ್ಕೊಂಡ್ರೂ ಅದಕ್ಕೆ ನ್ಯಾಯ ಸಲ್ಲಿಸ್ತಾರೆ. ಯಾವ ಪಟ್ಟಭದ್ರ ಹಿತಾಸಕ್ತರ ಇನ್ಫ್ಲುಯೆನ್ಸ್ಗೂ ಅವರು ಬಗ್ಗೋದಿಲ್ಲ, ರಾಜಕಾರಣಿಗಳ ಇನ್ಫ್ಲುಯೆನ್ಸ್ಗೂ ಬಗ್ಗೋದಿಲ್ಲ. ಹೀಗಾಗಿ ಅವರನ್ನೇ ಎಸ್ ಐ ಟಿ ಟೀಮ್ನ ಮುಖ್ಯಸ್ಥರನ್ನಾಗಿ ಮಾಡಿದ್ದಕ್ಕೆ ಈ ವಿಚಾರದಲ್ಲಿ ನ್ಯಾಯ ಸಿಗತ್ತೆ ಅನ್ನೋ ನಂಬಿಕೆ ಎಲ್ಲರಲ್ಲೂ ಇತ್ತು. ಆದರೆ ಈಗ ಕೇಂದ್ರ ಸರ್ಕಾರ ಸಡನ್ನಾಗಿ ಪ್ರಣವ್ ಮೊಹಂತಿ ಅವರನ್ನು ಕೇಂದ್ರ ಸೇವೆಗೆ ಬನ್ನಿ ಅಂತ ಬುಲಾವ್ ಕೊಟ್ಟಿರೋದು ಹಲವು ಅನುಮಾನಗಳಿಗೆ ಕಾರಣವಾಗ್ತಾ ಇದೆ. ಹಾಗಾದರೆ ಕೇಂದ್ರ ಸರ್ಕಾರ ಬುಲಾವ್ ಕೊಟ್ಟ ತಕ್ಷಣವೇ ಪ್ರಣವ್ ಮೊಹಂತಿ ಕೇಂದ್ರ ಸೇವೆಗೆ ಹೋಗಲೇಬೇಕಾಗತ್ತಾ ಅಂತ ಕೇಳೋದಾದರೆ ಅದು ಸಾಧ್ಯವಿಲ್ಲ. ಕೇಂದ್ರ ಸರ್ಕಾರ ಬುಲಾವ್ ಕೊಟ್ಟಿರ್ಬೋದು, ಆದರೆ Pranab Mohanty S I T ಟೀಮ್ನಲ್ಲಿ ಮುಂದುವರಿಯಬಹುದು. ಇದಕ್ಕೆ ಅವಕಾಶ ಇದೆ. ಯಾವ ರೀತಿ ಅವಕಾಶ ಅಂತ ನಾನು ಒಂದೊಂದೇ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಈಗ ಕೇಂದ್ರ ಸರ್ಕಾರ ಪ್ರಣವ್ ಮೊಹಂತಿ ಸೇರಿದಂತೆ ಬೇರೆ ಬೇರೆ ರಾಜ್ಯಗಳ ಮೂವತ್ತೈದು ಅಧಿಕಾರಿಗಳನ್ನು ಗುರುತಿಸಿದೆ, ನೀವೆಲ್ಲ ಕೇಂದ್ರ ಸೇವೆಗೆ ಬರಬೇಕು ಅಂತೇಳಿ. ಅದರಲ್ಲಿ ಡಿ ಜಿ ಪ್ರಣವ್ ಮೊಹಂತಿ ಕೂಡ ಒಬ್ಬರು. ಈಗ ಕೇಂದ್ರ ಸೇವೆಗೆ ಬನ್ನಿ ಅಂತ ಕರೆದಿದೆಯಲ್ಲ, ಸಡನ್ನಾಗಿ ಹೋಗಲೇಬೇಕು ಅಂತೇನಿಲ್ಲ. ಇವರು ಇಲ್ಲ, ನಾನು ಬರೋಕ್ಕಾಗಲ್ಲ, ನಾನು ರಾಜ್ಯ ಸೇವೆನಲ್ಲೇ ಇರ್ತೀನಿ ಅಂತ ಕೇಂದ್ರ ಸರ್ಕಾರ ಕೇಳ್ಬೋದು.
ಜೊತೆಗೆ ನಾನೊಂದು ಎಸ್ ಐ ಟಿ ಒಂದು ಬಹಳ ಗಂಭೀರವಾದ ಕೇಸನ್ನು ಇನ್ವೆಸ್ಟಿಗೇಷನ್ ಮಾಡ್ತಾಯಿದ್ದೀನಿ, ಹೀಗಾಗಿ ನಾನು ಬರೋಕ್ಕಾಗಲ್ಲ, ನಾನು ಈ ಕೇಸನ್ನು ಮುಗಿಸ್ಲೇಬೇಕು, ನಾನು ಇಲ್ಲೇ ಇರ್ತೀನಿ ಅಂತಲೂ ಹೇಳ್ಬೋದು. ಆಗ ಕೇಂದ್ರ ಸರ್ಕಾರ ಅವ್ರ ಮೇಲೆ ಒತ್ತಡ ಹಾಕ್ಲಿಕ್ಕೆ ಆಗೋದಿಲ್ಲ. ಜೊತೆಗೆ ರಾಜ್ಯ ಸರ್ಕಾರ ಕೂಡ ಈ ವಿಚಾರದಲ್ಲಿ ಮಧ್ಯ ವೈ ಮಧ್ಯಸ್ಥಿಕೆ ವಹಿಸ್ಬೋದು. ನಾವು ಪ್ರಣವ್ ಮೊಹಂತಿ ಅವ್ರನ್ನ ಕೇಂದ್ರ ಸೇವೆಗೆ ಕಳ್ಸೋಕ್ಕಾಗಲ್ಲ, ಅವರ ಸೇವೆ ರಾಜ್ಯಕ್ಕೆ ಅಗತ್ಯವಾಗಿದೆ, ಅವರು ಇಲ್ಲೇ ಇರಬೇಕಾಗತ್ತೆ. ಜೊತೆಗೆ ಒಂದು ಗಂಭೀರವಾದ ವಿಚಾರದ ಬಗ್ಗೆ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ, ಹೀಗಾಗಿ ಅವ್ರನ್ನ ಕಳ್ಸೋಕ್ಕಾಗಲ್ಲ ಅಂತ ಕೂಡ ಕೇಂದ್ರ ಸರ್ಕಾರಕ್ಕೆ ಹೇಳ್ಬೋದು. ಆಗ ಕೇಂದ್ರ ಸರ್ಕಾರ ಒತ್ತಡ ಹಾಕ್ಲಿಕ್ಕಾಗಲ್ಲ, ಪ್ರಣವ್ ಮೊಹಂತಿ ರಾಜ್ಯದಲ್ಲೇ ಉಳಿಬೇಕಾಗತ್ತೆ. ಮತ್ತು ಒಂದು ಸಾಧ್ಯತೆ ಇದೆ, ಈಗ ಡಿ ಜಿ ಆಗಿರುವಂತಹ ಪ್ರಣವ್ ಮೊಹಂತಿ ಅವರಿಗೆ ಮುಂದೆ I G ಆಗುವಂತಹ D G and I G ಆಗುವ ಸಾಧ್ಯತೆ ಇದೆ, ಅವರಿಗೆ ಸೀನಿಯಾರಿಟಿ ಇದೆ. ಹೀಗಾಗಿ ಅವರು ಕೇಂದ್ರ ಸೇವೆಗೆ ಹೋಗೋದು ಡೌಟು. ಇಲ್ಲೇ ಇದ್ದರೆ ಸೀನಿಯಾರಿಟಿ ಆಧಾರದ ಮೇಲೆ ಅವರು D G and I G ಆಗಬಹುದು. ಹೀಗಾಗಿ ಅವರು ಕೇಂದ್ರ ಸೇವೆಗೆ ಹೋಗೋದು ಅಷ್ಟು ಸುಲಭ ಅಲ್ಲ, ಅವ್ರು ಹೋಗೋದಿಲ್ಲ ಅಂತ ಒಂದು ಮೂಲಗಳು ಕೂಡ ತಿಳಿಸ್ತಾ ಇದೆ. ಇದರ ನಡುವೆ ಗೃಹ ಸಚಿವ ಪರಮೇಶ್ವರ್ ಅವರಿಗೆ ಈ ವಿಚಾರದ ಬಗ್ಗೆ ಕೇಳಿದಾಗ ಅವರೇನು ಹೇಳ್ತಾರೆ, ನಾ ನೋಡಬೇಕು, ಕೇಂದ್ರ ಸೇವೆಯಿಂದ ಬುಲಾವ್ ಬಂದಿದೆಯಂತೆ, ಒಂದು ವೇಳೆ ಆ ರೀತಿ ಆದರೆ ನಾವೇನಾದರೂ ಎಸ್ ಐ ಟಿ ಟೀಮ್ಗೆ ಬೇರೆಯವ್ರನ್ನ ಮುಖ್ಯಸ್ಥರನ್ನಾಗಿ ಮಾಡಬಹುದಾ, ಅಥವಾ ಇವರನ್ನೇ ಮುಂದುವರಿಸ್ಕೊಂಡು ಕೇಂದ್ರ ಸೇವೆನೂ ಅವ್ರು ಮಾಡಬಹುದು, ಆ ರೀತಿ ಏನಾದರೂ ಮಾಡಬಹುದಾ ಅಂತ ನಾವು ಯೋಚನೆ ಮಾಡ್ತೀವಿ, ನೋಡೋಣ ಮುಂದಕ್ಕೆ ಗೊತ್ತಾಗತ್ತೆ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಆದರೆ ಒಂದಂತೂ ಸ್ಪಷ್ಟ, ಪ್ರಣವ್ ಮೊಹಂತಿ ಏನಾದರೂ ಅವರು ಕೇಂದ್ರ ಸೇವೆಗೆ ಹೊರಟೇ ಬಿಟ್ಟರೆ, ಈ ಎಸ್ ಐ ಟಿ ಕೆಲಸವನ್ನು ಬಿಟ್ಟು, ಆಗ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಅನುಮಾನಗಳು ಮೂಡುತ್ತೆ. ಇಷ್ಟು ವರ್ಷ ಇಷ್ಟು ದಿನ ಇಲ್ಲದೆ ಇರೋದು ಸಡನ್ನಾಗಿ ಯಾಕೆ ಪ್ರಣವ್ ಮೊಹಂತಿ ಅವರನ್ನ ಕೇಂದ್ರ ಸರ್ಕಾರ ಕರೆಸ್ಕೋತಾ ಇದೆ? ಸಾರ್ವಜನಿಕ ವಲಯದಲ್ಲಿ ಅನುಮಾನಗಳು ಶುರುವಾಗುತ್ತೆ. ಇದು ಕೇಂದ್ರ ಸರ್ಕಾರಕ್ಕೂ ಎಫೆಕ್ಟ್ ಆಗುತ್ತೆ ಮತ್ತು ರಾಜ್ಯ ಸರ್ಕಾರದ ಮೇಲೂ ಅನುಮಾನದ ದೃಷ್ಟಿ ಬೀರುತ್ತೆ. ಹೀಗಾಗಿ ರಾಜ್ಯ ಸರ್ಕಾರ ಕೂಡ ಈ ವಿಚಾರಕ್ಕೆ ಒಪ್ಪೋದು ಸಾಧ್ಯ ಕಷ್ಟ ಸಾಧ್ಯ ಅಂತ ಹೇಳ್ಬೋದು. ಯಾಕಂದರೆ ಪ್ರಣವ್ ಮೊಹಂತಿ ಅವರೇನಾದರೂ ಕೇಂದ್ರ ಸೇವೆಗೆ ಹೊರಟೇ ಬಿಟ್ಟರೆ ಆಗ ರಾಜ್ಯ ಸರ್ಕಾರದ ಮೇಲೂ ಜನಗಳು ಡೌಟ್ ಪಡ್ತಾರೆ, ಓ ನೋಡು ಎಸ್ ಐ ಟಿಯನ್ನು ರಚನೆ ಮಾಡಿಬಿಟ್ರು ಕಣ್ಣೊರೆಸೋದಕ್ಕೆ, ಈಗ ಅಂಥ ಒಬ್ಬ ಖಡಕ್ ಅಧಿಕಾರಿಯನ್ನು ಕೇಂದ್ರ ಸೇವೆಗೆ ಬಾ ಅಂದ ತಕ್ಷಣ ಇವ್ರು ಕಳಿಸ್ಕೊಟ್ಬಿಡ್ತಾ ಇದ್ದಾರೆ, ಇಲ್ಲ ನಾವು ಕಳ್ಸೋಕ್ಕಾಗಲ್ಲ ಅಂತ ಇವ್ರು ಹೇಳ್ಬೋದಿತ್ತಲ್ವಾ ಅಂತೇಳಿ ಜನ ಅನುಮಾನದ ದೃಷ್ಟಿಯಿಂದ ನೋಡುವಂಥ ಸಾಧ್ಯತೆ ಕೂಡ ಇದೆ. ಹೀಗಾಗಿ ಪ್ರಣವ್ ಮೊಹಂತಿ ಕೇಂದ್ರ ಸೇವೆಗೆ ಹೋಗೋದು ಡೌಟು, ರಾಜ್ಯ ಸರ್ಕಾರ ಬಿಟ್ಕೊಡೋದಿಲ್ಲ. ಈ Dharmasthala case full investigation ಮುಗಿದ ಮೇಲೆ ಬೇಕಾದರೆ ಕೇಂದ್ರ ಸೇವೆ ಕಳಿಸಬಹುದು. ಒಂದು ವೇಳೆ ಪ್ರಣವ್ ಮೊಹಂತಿ ಏನಾದರೂ ಕೇಂದ್ರ ಸೇವೆಗೆ ಹೊರಟೇ ಹೋದರೂ ಎಸ್ ಐ ಟಿಯನ್ನು ಬಿಟ್ಟು ಅಂದರೆ ಖಂಡಿತವಾಗಿ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಅನುಮಾನಗಳು ಮೂಡತ್ತೆ ಮತ್ತು ಈ ತನಿಖೆ ಬಗ್ಗೆ ಜನ ವಿಶ್ವಾಸವನ್ನೇ ಕಳೆದುಕೊಳ್ಳುವ ಸಾಧ್ಯತೆ ಇದೆ.